ಹಾಯ್ ಎಲ್ಲ ನನ್ನ ಸ್ನೇಹ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ದಿನದ ಕೆಲಸ ಹೇಗಿತ್ತಪ್ಪ ಅಂದರೆ, ಇವತ್ತು ನಮ್ಮ ಮನೇಲಿ ಯಾರೂ ಇರಲಿಲ್ಲ, ನಮ್ಮ ಅಕ್ಕವ್ರ ಮನೆಗೆ ಹೋಗಿದ್ದರು. ನಾನು ಹಾಲು ಕರಿಬೇಕಿತ್ತು. ಒಬ್ಬನೇ ಅಲ್ವಾ ಮನೇಲಿ, ಅದರಿಂದ ಬೇಗ ಹಾಲು ಕರೆದ್ವಿ. ಐದು ಗಂಟೆ ಟೈಮ್ ಆಗಿತ್ತು. ಹಾಲು ಕರೆದು ಡೈರಿಗೆ ಹಾಕಬೇಕಿತ್ತು, ಅದಕ್ಕೆ ಹಾಲು ಕರಿತಾಯಿದ್ದೆ. ನಮ್ಮಮ್ಮ ಇದ್ದಿದ್ದರೆ ನಮ್ಮಮ್ಮ ತುಂಬ ಚೆನ್ನಾಗಿ ಕರೆಯೋರು. ನಮ್ಮಮ್ಮನ ಥರ ನಮಗೆ ಜಾಸ್ತಿ ಹಾಲು ಕರ್ದು ಪ ಅಭ್ಯಾಸ ಇಲ್ಲ. ಬಟ್ ಆದ್ರೂ ನಮಗೆ ಹಳ್ಳಿಯ ಕೆಲಸದ ಬಗ್ಗೆ ಅನುಭವ ಚೆನ್ನಾಗಿದೆ. ಎಲ್ಲ ಕೆಲಸನೂ ಮಾಡ್ತೀವಿ. ಆದರೆ ಈ ಹಾಲೊಂದು ಕರೆಯೋದು ನಮಗೆ ಅಷ್ಟೊಂದು ಗೊತ್ತಾಗಲ್ಲ ನನಗೆ. ನಮ್ಮಮ್ಮ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಕರೆಯೋರು. ಇನ್ನು ಹೇಗೋ ಹಾಲು ಕರ ಹಾಲೆಲ್ಲ ಕರ್ದು ಡೈರಿಗೆ ಹಾಕೋಣ ಅಂತ ಡೈರಿ ಕಡೆ ಹೋದೆ. ಯಾಕಂದರೆ ಈ ಹಳ್ಳೀಲಿ ಮಾಡೋ ಕೆಲಸಗಳು ಮಾಡಬೇಕು ಅಂದರೆ ತುಂಬ ಅನುಭವ ಇರಬೇಕು. ಆ ಅನುಭವ ನನಗಿದೆ. ಬಟ್ ಆದರೂ ಈ ಹಾಲು ಕರೆಯೋದ್ರಲ್ಲಿ ನನಗೆ ಸ್ವಲ್ಪ ಅಭ್ಯಾಸ ಕಡಿಮೆ ಇದೆ. ಅದರಿಂದ ಹೇಗೋ ಸುಮಾರಾಗಿ ಕರ್ಕೊಂಡು ಡೈರಿ ಹತ್ರಕ್ಕೆ ಬಂದೆ. ಡೈರಿಯಲ್ಲಿ ಹಾಲೆಲ್ಲ ಹಾಕಿ ಟೆಸ್ಟೆಲ್ಲ ಮಾಡಿಸಿ ಹಾಲೆಲ್ಲ ಹಾಕ್ತು. ಬರೀ ಎರಡೂವರೆ ಲೀಟ್ರ್ ಕರೆದೆ ಇವತ್ತಿನ ದಿನದಲ್ಲಿ. ನಮ್ಮಮ್ಮ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಕರೆಯೋರು. ಅಲ್ಲಿಂದ ಮನೆಗೆ ಬಂದೆ, ಹಾಲು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟೆಲ್ಲ ಮಾಡಿ ಕುಳ್ತು ಮತ್ತು ಅಡುಗೆ ಎಲ್ಲ ಮಾಡಬೇಕಿತ್ತು. ರೈಸ್ ಮಾಡಿಟ್ಬಿಟ್ಟು ಹೋಗಿದ್ದರು. ಅದಕ್ಕೆ ಏನಾದರೂ ಸಾಂಬಾರು ಮಾಡೋಣ ಅಂತ ಐಡಿಯಾ ಮಾಡಿಕೊಂಡು ಮನೆ ಅಡುಗೆ ಮನೆ ಒಳಗಡೆ ಹೋದೆ. ಏನು ಮಾಡೋದು ಅರ್ಜೆಂಟಿಗೆ ಇವಾಗೆಲ್ಲ ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ, ಏನಾದರೂ ಟೊಮೊಟೊ ಗಿಮೊಟೊ ಫ್ರೈ ಮಾಡೋಣ ಅಂತ ಹಾಗೆ ಕಟಿಂಗ್ ಬೋರ್ಡ್ ತಗೊಂಡೆ. ಇವತ್ತು ನಾನು ಮನೆಯಲ್ಲಿರೋದು ಒಬ್ಬನೇ ಅಲ್ವಾ, ಆದ್ದರಿಂದ ಆರಾಮಾಗಿ ಒಂದು ಐದು ನಿಮಿಷದೊಳಗಡೆ ಟೊಮೊಟೊ ಫ್ರೈ ಮಾಡ್ಕೋಬೋದು ಅಂತ ಟೊಮೊಟೊ ಫ್ರೈ ಮಾಡ್ಕೊಳ್ಳೋಣ ಅಂತ ಹಾಗೆ ಈರುಳ್ಳಿ ಮತ್ತು ಟೊಮೊಟೊ ಹಾಗೆ ಬೆಳ್ಳುಳ್ಳಿ ಅವೆಲ್ಲ ತಗೊಂಡೆ. ಎರಡು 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 ನಾಲ್ಕು ನಾಲ್ಕು ತಗೊಂಡೆ. ಟೊಮೊಟೊ ತಗೊಂಡು ನೀರಿನೊಳಗಡೆ ಹಾಕೊಂಡೆ. ಯಾಕೆಂದರೆ ಈ ಅಡುಗೆ ಮಾಡೋದಂದರೆ ನನಗೇನು ಹೊಸದಲ್ಲ. ನಾನ್ ವೆಜ್ಜು ವೆಜ್ಜು ಯಾವುದೇ ರೀತಿ ಅಡುಗೆ ಬೇಕಾದರೂ ಮಾಡ್ಕೋತೀನಿ. ಹಾಗೆ ನಮ್ಮ ಮನೇಲಿ ಯಾರೂ ಇಲ್ಲ ಅಂದರೂ ಕೂಡ ಅವರಿಲ್ಲದ ದಿನ ನಾನು ಆರಾಮಾಗಿ ಏನು ಅಡುಗೆ ಬೇಕು ಏನು ಸಾಂಬಾರು ಬೇಕು ಎಲ್ಲ ಮಾಡ್ಕೋತೀನಿ, ಏನು ತೊಂದರೆ ಇಲ್ಲ. ಅಡುಗೆ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೆ ನಾನು. ಇದರಲ್ಲಿ ಏನು ಭಯ ಪಡೋಷ್ಟೇ ಇಲ್ಲ. ಹಾಗೆ ನನಗೆಲ್ಲ ಎಲ್ಲ ರೀತಿ ಕೆಲಸಗಳು ಅಭ್ಯಾಸ ಇದೆ, ಮಾಡ್ಕೋತೀನಿ, ಏನು ಬೇಜಾರಿಲ್ಲದೆ ಮಾಡ್ಕೋತೀನಿ. ಯಾಕಂದರೆ ಹತ್ತು ಹದಿನೈದು ವರ್ಷಗಳ ಕಾಲ ನಾನು ಕೇರಳದಲ್ಲಿ ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲೇ ನಾನು ಎಲ್ಲ ಕುಕ್ ಕೆಲಸ ಎಲ್ಲ ಕಲ್ತ್ಕೊಂಡಿದ್ದೆ. ಅದರಿಂದ ನನಗೇನು ಬೇಜಾರಿಲ್ಲ, ಅಡುಗೆ ಮಾಡೋದು ಅಂದರೂ ಬೇಜಾರಿಲ್ಲ. ಮತ್ತು ಹಬ್ಬಗಳಿಗೆಲ್ಲ ನಾನೇ ನಮ್ಮ ಮನೆಯಲ್ಲಿ ಅಡುಗೆ ಮಾಡ್ತೀನಿ. ಯಾವುದೇ ರೀತಿಯಾದಂಥ ಅಡುಗೆಗಳನ್ನು ನಾನು ಮನೆಯಲ್ಲೇ ಮಾಡ್ಕೋತೀನಿ ನಮ್ಮ ಮನೇಲಿ ಹಬ್ಬಗಳಿಗೆ.
ಹಾಗೆ ಕರಿಬೇವಿನ ಸೊಪ್ಪು ತಗೋಬೇಕಿತ್ತು, ಕರಿಬೇವಿನ ಸೊಪ್ಪು ಹಾಕೋಣ ಅಂತ ಕರಿಬೇವಿನ ಸೊಪ್ಪು ತಗೊಂಡೆ, ಒಗ್ಗರಣೆ ಮಾಡೋಣ ಅಂತ. ನೋಡಿ ಹಾಗೆ ಎಲ್ಲ ಕಟ್ ಮಾಡ್ಕೊಂಡಿದ್ದೆ, ಟೊಮೊಟೊ, ಈರುಳ್ಳಿ ಎಲ್ಲನೂ ಕಟ್ ಮಾಡ್ಕೊಂಡು ಇವಾಗ ಬನ್ನಿ ಒಗ್ಗರಣೆ ಹಾಕೋಣ. ಎಣ್ಣೆ ತಗೊಂಡೆ, ಸೋಟ್ ತಗೊಂಡೆ, ಗ್ಯಾಸೆಲ್ಲ ಹಚ್ಕೊಂಡೆ. ಗ್ಯಾಸ್ ಹಚ್ಕೊಂಡು ಹಾಗೆ ಸ್ವಲ್ಪ ಗ್ಯಾಸೆಲ್ಲ ಕಮ್ಮಿ ಕೊಟ್ಕೊಂಡೆ ಉರಿ. ಮತ್ತು ಎಣ್ಣೆ ಹಾಕಿ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಎಲ್ಲ ಹಾಕ್ಕೊಂಡೆ. ಸ್ವಲ್ಪ ಸಾಸಿವೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸಾಸಿವೆ ಎಲ್ಲ ಡ್ರೈ ಮಾಡ್ಕೊಂಡೆ. ಡ್ರೈ ಮಾಡಿಕೊಂಡು ಮತ್ತು ಕಟ್ ಮಾಡಿರೋ ಈರುಳ್ಳಿ ಎಲ್ಲ ಹಾಕಬೇಕಿತ್ತು. ಈರುಳ್ಳಿನೂ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಡ್ರೈ ಆದರೂ ಟೊಮೊಟೊ ಫ್ರೈ ಚೆನ್ನಾಗಿರುತ್ತೆ. ಹಾಗೆ ಚೆನ್ನಾಗಿ ಡ್ರೈ ಆಗೋವರೆಗೆ ಇದ್ದೆ. ಮತ್ತು ಟೊಮೊಟೊ ಹಾಕಿದೆ. ಟೊಮೊಟೊ ಚೆನ್ನಾಗಿ ಬೇಯಿಸ್ಕೊಂಡೆ ಆವಿಲಿ. ಬೇಯಿಸ್ಕೊಂಡು ಹೀಗೆ ಅದು ಟೊಮೊಟೊ ಚೆನ್ನಾಗಿ ಫ್ರೈ ಆಯ್ತಾ ಬಂತು. ಮತ್ತು ಉಪ್ಪು ಖಾರ ಎಲ್ಲ ಹಾಕಬೇಕಿತ್ತು. ಉಪ್ಪು ಖಾರ ಎಲ್ಲ ಹಾಕ್ಕೊಂಡೆ. ಟೊಮೊಟೊ ಫ್ರೈ ರೆಡಿ ನೋಡಿ. ಹಾಗೆ ಊಟನೂ ರೆಡಿ ಆಯಿತು. ಊಟ ಮಾಡಿಕೊಂಡು ಆರಾಮಾಗಿ ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೀನಿ. ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್.